ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಸೇಮ್ ಡಿಟೋ ಬೆಳ್ಳಿ ತಟ್ಟೆಗಳು ಬಂದಿದಾವ ಅಂತ ಕೇಳಬೇಕು, ಆ ಥರ ಇದೆ ಸ್ನೇಹಿತರೆ. ಇದೆಲ್ಲನೂ ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ, ಕೋಟೆಡ್ ಅಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಕೇಳಿ, ನಿಮಗೆ ಸ್ಟೀಲ್ ತಟ್ಟೆಗಳ ಮೇಲೆ ಬೆಳ್ಳಿ ಪಾಲಿಶ್ ಮಾಡ್ಬಿಟ್ಟು ಮೋಸ ಮಾಡೋರ್ಗೆ ಏನು ಕಡಿಮೆ ಇಲ್ಲ. ಇದೆಲ್ಲನೂ ಕೂಡ ಪ್ಯೂರ್ ಜರ್ಮನ್ ಸಿಲ್ವರು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಬೇಕಂದರೆ ಎಲ್ಲಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು. ಎಸ್ ಸ್ನೇಹಿತರೆ, ಇವತ್ತು ತಂದಿರುವಂತಹ ತಟ್ಟೆಯ ವಿಶೇಷತೆ ಏನಪ್ಪ ಅಂದರೆ, ಕೆಳಗಡೆ ಸ್ಟ್ಯಾಂಡ್ ಇರುವಂತಹ ತಟ್ಟೆಯನ್ನು ತಗೊಂಬಂದಿದ್ದೀನಿ. ಎಷ್ಟೆಷ್ಟು ಇಂಚಸ್ದು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಹತ್ತು ಇಂಚ್ ಬರ್ಬೋದು. ಮತ್ತು ಇದು ಹನ್ನೆರಡು ಇಂಚಿನ ತಟ್ಟೆ ತಂದಿದ್ದೀನಿ, ಮತ್ತು ಎಂಟೂವರೆ ಇಂಚಿನ ತಂದಿದ್ದೀನಿ. ಸೊ ಒಂದೊಂದು ಒಂದೊಂದು ನೋಡಿ, ಇದು ಟ್ವೆಲ್ ಇಂಚಸ್ ಇದೆ. ರೇಟ್ ಕೇಳೋದಾದರೆ ಸ್ನೇಹಿತರೆ ನೋಡಿ, ಅಲ್ಲೇ ಬರೆದ್ಬಿಟ್ಟಿದ್ದೀನಿ, ಐನೂರ ತೊಂಬತ್ತು ಗ್ರಾಮ್ ಬರುತ್ತೆ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಬೀಳುತ್ತೆ, ಹನ್ನೆರಡು ಇಂಚಿದೆ. ಮತ್ತು ಇದು ನೋಡೋದಾದರೆ ಇದರ ರೇಟ್ ಬಂದು ಐನೂರ ಹತ್ತು ಗ್ರಾಮ್ ಇದೆ, ನಾಲ್ಕು ಸಾವಿರ ರೂಪಾಯಿ ಬರುತ್ತೆ, ಲೆವೆನ್ ಇಂಚಸ್ ಇದೆ. ಇದು ಬಂದು ಒಂಬತ್ತುವರೆ ಇಂಚ್ ಇದೆ ಸ್ನೇಹಿತರೆ, ಐನೂರ ಸಾರಿ ಮುನ್ನೂರ ಅರವತ್ತೈದು ಗ್ರಾಮ್ ಇದೆ. ರೇಟ್ ಬಂದು ಎರಡು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಯಾವುದಾದ್ರೂ ತಗೋಬೋದು, ಆರಾಮಾಗೆ ಬೆಳ್ಳಿ ಥರ ಯೂಸ್ ಮಾಡ್ಬೋದು, ಬೆಳ್ಳಿ ಥರನೇ ರಿಯಾಕ್ಟ್ ಆಗುತ್ತೆ ಸ್ನೇಹಿತರೆ. ಇದನ್ನು ನೀವು ಸೋಪ್ ವಾಟ್ರಲ್ಲಿ ತೊಳೆದ್ರೆ ಶೈನಿಂಗ್ ಹೋಗುತ್ತೆ. ಸೊ ಹಾಗಾಗಿ ನೀವು ಏನು ತಟ್ಟೆಯನ್ನು ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ನಂತರ ಇದಕ್ಕೆ ಕೋಲ್ಗೇಟ್ ಪೌಡ್ರಲ್ಲಿ ವಾಶ್ ಮಾಡಿದ್ರೆ ಶೈನಿಂಗ್ ಇದೇ ಥರ ಇರುತ್ತೆ, ಸೇಮ್ ಬೆಳ್ಳಿ ಥರನೇ ಇರುತ್ತೆ ಸ್ನೇಹಿತರೆ. ಇದಕ್ಕೂ ಬೆಳ್ಳಿಗೂ ಏನು ವ್ಯತ್ಯಾಸ ಗೊತ್ತಾಗೋದಿಲ್ಲ ಕಲರಲ್ಲಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೀ ಆಫ್ ಕಾಸ್ಟ್ ಅಂದರೆ ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ, ಬಟ್ ಆದರೆ ನಿಮಗೆ all over Karnataka free shipping ಕೊಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಜರ್ಮನ್ ಸಿಲ್ವರಲ್ಲಿ ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ಇದೆಲ್ಲನೂ ಸಾಕಷ್ಟು ಜನ ಕೋಟೆಡ್ನ ಕೊಟ್ಬಿಟ್ಟು ನಿಮಗೆ ಜರ್ಮನ್ ಸಿಲ್ವರ್ ಅಂತ ಯಾಮಾರಿಸ್ಬಿಡ್ತಾರೆ. ಬಟ್ ಆದರೆ ನಮ್ಮಲ್ಲಿ ಹಂಗಲ್ಲ. ದೀಸಾ ಫ್ಯಾಷನ್ ಬಗ್ಗೆ ನಿಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತು. ಏನಿದೆ ಆ್ಯಸ್ it is ನಾವು ಹೇಳಿಬಿಟ್ಟು ಮಾರ್ತೀವಿ. ಸೊ ನಿಮ್ಗೆ ಆನ್ಲೈನಲ್ಲಿ ಬೇಕಂದರೆ ಆನ್ಲೈನಲ್ಲಿ ತೊಗೋಬೋದು, ಮತ್ತು ಆಫ್ಲೈನಲ್ಲಿ ಬೇಕಂದರೆ ಆಫ್ಲೈನಲ್ಲಿ ಕೂಡ ತಗೋಬೋದು ಸ್ನೇಹಿತರೆ. ಗ್ರಾಮ್ ಲೆಕ್ಕದಲ್ಲಿ ಇರುತ್ತೆ ರೇಟ್ ಬಂದು, ಮತ್ತು ಎಷ್ಟು ಇಂಚಸ್ ಬೇಕೋ ಅಷ್ಟು ಇಂಚಸ್ಸು ಸಿಗುತ್ತೆ. ಆಲ್ಮೋಸ್ಟು ಏಳು ಇಂಚಿಂದ ಸ್ಟಾರ್ಟ್ ಆಗಿ ನಿಮಗೆ ಅಪ್ ಟು ತರ್ಟಿ ಇಂಚಸ್ವರೆಗೂ ಕೂಡ ಸಿಗುತ್ತೆ ದೀಪಾಲಯ ಕಂಬಗಳು. ರೇಟ್ ಬಂದು ಗ್ರಾಮ್ ಲೆಕ್ಕದಲ್ಲಿ ಇರುತ್ತೆ ಸ್ನೇಹಿತರೆ. ಗ್ರಾಮ್ಗೆ ಏಯ್ಟ್ ರುಪೀಸ್ ಬೀಳುತ್ತೆ, ಯಾಕೆಂದರೆ ಇವೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರು. ಮತ್ತು all over Karnataka free shipping ಇರುತ್ತೆ. ರೇಟ್ ಕೇಳೋದಾದರೆ ನೋಡಿ, ಇದು ಬಂದ್ಬಿಟ್ಟು two thousand three hundred with shipping ಸ್ನೇಹಿತರೆ. ಇದು ನೋಡೋದಾದರೆ ನೋಡಿ, ಡಿಸೈನ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ರೇಟ್ ಕೇಳೋದಾದರೆ ಟೂ ತೌಸಂಡ್ ನೈನ್ ಹಂಡ್ರೆಡ್ ಇದೆ. ಇದೇ ರೀತಿಯಲ್ಲಿ ಪ್ರತಿಯೊಂದಕ್ಕೂ ಕೂಡ ರೇಟ್ಗಳಿದ್ದಾವೆ. ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ತಗೊಂಡು ನಮ್ಮ ನಮಗೆ WhatsApp ಮಾಡಿದ್ರೆ ರೇಟ್ಗಳನ್ನು ನಾವು ಹೇಳ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಹಬ್ಬ ಹತ್ರ ಬರ್ತಾ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದ್ದಂಗೆ ವರಮಹಾಲಕ್ಷ್ಮಿ ಐಟಮ್ಗಳನ್ನು ಸೇಲ್ ಮಾಡೋದನ್ನ ಸ್ಟಾರ್ಟ್ ಮಾಡೇ ಬಿಡ್ತೀವಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇವತ್ತು ಒಂಬತ್ತು ಇಂಚೊಂದು ದೊಡ್ಡದು ಮುಖವಾಡನ ತೊಗೊಂಬಂದಿನಿ. ನಿಮಗೆ ಇಂಚ್ ಪ್ರಕಾರ ಎಷ್ಟು ಇಂಚಿಂದ ಬೇಕಾದರೂ ಸಿಗುತ್ತೆ. ನಾನು ಇವತ್ತು ತೋರಿಸ್ತಾ ಇರೋದು ದೊಡ್ಡ ಮುಖವಾಡ ಸ್ನೇಹಿತರೆ. ಇದರಲ್ಲಿ ಡೆಕೋರ್ ಆಗಿರೋದು ಬೇಕಂದ್ರೂ ಸಿಗುತ್ತೆ, ವಿತೌಟ್ ಡೆಕೋರ್ ಬೇಕಂದ್ರೂ ಕೂಡ ಸಿಗುತ್ತೆ. ನೋಡ್ತಾ ಇರ್ಬೋದು, ಜರ್ಮನ್ ಸಿಲ್ವರ್ದು ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿದೆ. ನಿಜವಾಗ್ಲೂ ಲಕ್ಷ್ಮಿನೇ ಬಂದು ನಿಂತಿರೋ ಥರ ಕಾಣಿಸುತ್ತೆ. ಇದಕ್ಕೆಲ್ಲ ನೀವು ಏನಂದರೆ ಮೇಕಪ್ ಮಾಡಿಬಿಟ್ರಂತೂ ಮಸ್ತಾಗಿ ಕಾಣಿಸುತ್ತೆ. ಇದನ್ನ ಹಿಂದೆಗಡೆ ತೆಂಗಿನಕಾಯಿ ಕಟ್ಟೋದಕ್ಕೆ ಅಂದ್ಬಿಟ್ಟು ಒಂದು ಹುಕ್ಕನ್ನು ಕೊಟ್ಟಿದ್ದೀವಿ. ಮತ್ತು ಇದು ನೋಡ್ತಾ ಇರ್ಬೋದು, ಲೆಂತು ಅಷ್ಟೇ, ಒಳಗಡೆನೂ ಅಷ್ಟೇ ಚೆನ್ನಾಗಿದೆ. ಮತ್ತು ಎರಡು ಕಡೆ ಹಿಂಗೆ ಕೊಟ್ಟಿರೋದ್ರಿಂದ ನೀವು ದಾರ ಹಾಕಿ ಕಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ರೇಟ್ ಕೇಳೋದಾದರೆ ಸ್ನೇಹಿತರೆ, ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಕುಂಕುಮದ ಬಟ್ಲನ್ನ ತಗೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಟೈಮ್ ದೊಡ್ಡ ದೊಡ್ಡದು ಕುಂಕುಮದ ಬಟ್ಲಿತ್ತು, ಈ ಸಾರಿ ಬಂದು ಸಣ್ಣ ಸಣ್ಣದು ಕುಂಕುಮದ ಬಟ್ಲು ತಗೊಂಬಂದಿದ್ದೀನಿ. ಇವೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ನೀವು ಬೇಕಂದ್ರೆ ಹೋಗಿ ಚೆಕ್ ಮಾಡಿಸ್ಕೋಬೋದು, ಯಾಕೆಂದ್ರೆ ಟ್ರಸ್ಟ್ ಇದೆ ದೀಸಾ ಫ್ಯಾಷನ್ ಅಂದ್ರೆ ಅದನ್ನ ಉಳಿಸ್ಕೊಳ್ತೀವಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನಿಮಗೆ ಕೋಟೆಡ್ನ ತೋರಿಸ್ಬಿಟ್ಟು ಅಥವಾ ಕೋಟೆಡ್ನ ಮಾರ್ಬಿಟ್ಟು ಮೋಸ ಮಾಡೋದಿಲ್ಲ. ಹೊರಗಡೆ ಹಂಗಲ್ಲ, ಕೋಟೆಡ್ನ ತೋರಿಸ್ಬಿಟ್ಟು ನಿಮ್ಗೆ ಆರು ರೂಪಾಯಿ ಏಳು ರೂಪಾಯಿ ಅಂದ್ಬಿಟ್ಟು ಮೋಸ ಮಾಡ್ತಾರೆ. ಬಟ್ ದೀಸಾ ಫ್ಯಾಷನ್ ಅಂದ್ರೇ ಟ್ರಸ್ಟ್ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಇದ್ರ ರೇಟ್ಗಳು ಮತ್ತೆ ಇದರ ಒಂದು ಹೈಟು ಎಲ್ಲ ನೋಡ್ಕೊಂಬರೋಣ. ಇರೋದ್ರಲ್ಲಿ ಚಿಕ್ಕದು ಅಂದ್ರೆ ಇದೇ ಕುಂಕುಮದ ಬಟ್ಲು ಸ್ನೇಹಿತರೆ. ಇದು ಫೈವ್ ಹಂಡ್ರೆಡ್ ಆಗುತ್ತೆ. ಡೀಪ್ ಬಂದು ಇನ್ನರ್ ಬಂದು ಒಂದೂವರೆ ಇಂಚ್ ಇದೆ, ಆಚೆ ಕಡೆಯಿಂದ ಎರಡು ಇಂಚ್ ಇದೆ. ಐನೂರು ರೂಪಾಯಿ ರೇಟ್ ಆಗುತ್ತೆ. ಇದು ಡೀಪ್ ಬಂದು ಇನ್ಸೈಡು ಎರಡು ಇಂಚ್ ಇದೆ, ಹೊರಗಡೆಯಿಂದ ಎರಡೂವರೆ ಇಂಚ್ ಇದೆ. ರೇಟ್ ಬಂದು ಫೈವ್ ಫಿಫ್ಟಿ ಆಗುತ್ತೆ. ಇದು ಸೆವೆನ್ ಫಿಫ್ಟಿ ಆಗುತ್ತೆ. ಇನ್ನರು ಎರಡೂವರೆ ಇಂಚ್ ಇದೆ, ಹೊರಗಡೆಯಿಂದ ಮೂರು ಇಂಚ್ ಇದೆ. ನೋಡ್ತಾ ಇದ್ದೀರಲ್ಲ, ಯಾವ್ದು ಬೇಕಂದ್ರೂ ತಗೋಬೋದು. All over Karnataka free shipping ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ನೀವು ಟ್ರಸ್ಟ್ ಮಾಡಿ ತಗೋಬೋದು. ಇದೆಲ್ಲಾನು ಕೂಡ ಪ್ಯೂರ್ ಜರ್ಮನ್ ಸಿಲ್ವರ್ ಒಂದು ಕುಂಕುಮದ ಬಟ್ಲುಗಳು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಗೋಮಾತಾ ಒಂದು ಮಾಡೆಲ್ ಅನ್ನ ತಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ಇತ್ತೀಚೆಗಂತೂ ತುಂಬಾ ಕಸ್ಟಮರು ಕೇಳ್ತಾ ಇರುವಂತಹ, ಡಿಮ್ಯಾಂಡ್ ಇರುವಂತಹ ಗೋಮಾತಾ ಇದು. ನೆನಪಲ್ಲಿರ್ಲಿ, ಇದು ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಇದ್ರೆ ಇದು ಏನು ಶೈನಿಂಗ್ ಪಾಲಿಶ್ ಅಲ್ಲಿ ಮಾಡಿದ್ದಾರೆ. ಗೋಲ್ಡ್ ಅಲ್ಲಿ ಸಿಗುತ್ತೆ ಮತ್ತೆ ಸಿಲ್ವರ್ ಅಲ್ಲಿ ಸಿಗುತ್ತೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಕೆಳಗಡೆ ನೋಡಿ, ಒಂದು ರೆಡ್ ಕಲರ್ ದಾರ ಹಾಕಿ ಒಂದು ಗೋಲ್ಡ್ ಗಂಟೆಯನ್ನ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಬೊಂಬಾಟ್ ಆಗಿದೆ. ಇದೆಲ್ಲಾನು ರಿಟರ್ನ್ ಗಿಫ್ಟ್ಗೆ ಅಂತ ಆರಾಮಾಗಿ ಕೊಡ್ಬೋದು. ಇತ್ತೀಚೆಗಂತೂ ತುಂಬಾ ಜನ ಕಸ್ಟಮರ್ಸು ಈ ಒಂದು ಫಂಕ್ಷನ್ಗಳಲ್ಲಿ ಪಾತ್ರೆಗಳನ್ನ ಕೊಡೋದು ಅದೆಲ್ಲಾನು ಬಿಟ್ಬಿಟ್ಟಿದ್ದಾರೆ. ಈ ತರ ರಿಟರ್ನ್ ಗಿಫ್ಟ್ ಕೊಟ್ರೆ ಲಾಂಗ್ ಟರ್ಮ್ ಅಲ್ಲಿ ಇಟ್ಕೊಂಡಿರ್ತಾರೆ, ಮತ್ತೆ ನಿಮ್ಮ ನೆನಪುಗಳು ಹಾಗೇ ಹಸಿಯಾಗಿರುತ್ತೆ. ಸೊ ರೇಟ್ ಎಷ್ಟು ಅಂದ್ರೆ ಇದನ್ನ ಸಿಂಗಲ್ ಪೀಸ್ ಕೊಡೋದಿಲ್ಲ ಸ್ನೇಹಿತರೆ.
ಮಿನಿಮಮ್ ಟೆನ್ ಪೀಸ್ ತಗೋಬೇಕು. Per piece just ninety rupees ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಶಿಪ್ಪಿಂಗ್ ಎಕ್ಸ್ಟ್ರಾ ಇರುತ್ತೆ.
ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು, ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ನಮ್ಮಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಐಟಮ್ಸ್ಗಳು ರೀಸ್ಟಾಕ್ ಆಗಿದೆ. ಇದರಲ್ಲಿ ನಾವು ಲಾಸ್ಟ್ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ವಿ ವರಮಹಾಲಕ್ಷ್ಮಿ ಮುಖವಾಡ. ಅದರಲ್ಲಿ ಕೂಡ ತುಂಬ ಜನ ನಮಗೆ ಲಕ್ಷ್ಮಿ ಕೈಕಾಲು ಬೇಕು ಅಂತ ಕೇಳ್ತಿದ್ರಿ. ಅದರಿಂದ ನಮ್ಮಲ್ಲಿ ಇದ್ದಿದ್ದ ವೈಟ್ ಕಲರ್ ಸ್ಟಾಕ್ ಕಂಪ್ಲೀಟ್ ಖಾಲಿ ಆಗಿಬಿಟ್ಟಿದೆ. ಅದರಿಂದ ನಾವು ಯೆಲ್ಲೋ ಕಲರ್ ಮಾತ್ರ ರೀಸ್ಟಾಕ್ ಮಾಡ್ತಿದ್ದೀವಿ. ಇದರಲ್ಲಿ ತ್ರೀ ಸೈಜಸ್ ಅವೈಲಬಲ್ ಇದೆ. ಆ ತ್ರೀ ಸೈಜಸ್ ಎಷ್ಟೆಷ್ಟು ಇಂಚಸ್ ಬರುತ್ತೆ ಅಂತ ನಾನು ನಿಮಗೆ ಈಗ ತೋರಿಸ್ಕೊಡ್ತೀನಿ. ನೋಡ್ತಿರ್ಬೋದು ಫ್ರೆಂಡ್ಸ್, ಇದು ಫಸ್ಟು ಬಂದುಬಿಟ್ಟು ಫಸ್ಟು ಸೈಜಲ್ಲಿ ನಿಮಗೆ ಫೋರ್ಟೀನ್ ಇಂಚಸ್ ಬರುತ್ತೆ ಲೆಗ್ಗು. ಹ್ಯಾಂಡ್ಸ್ ತೋರಿಸ್ತೀನಿ. ಹ್ಯಾಂಡ್ಸ್ ಬಂದುಬಿಟ್ಟು ಫೈವ್ ಇಂಚಸ್ ಬರುತ್ತೆ ಫ್ರೆಂಡ್ಸ್. ಸೈಜ್ ಟೂ ಬಂದುಬಿಟ್ಟು ಲೆಗ್ ಸೆವೆಂಟೀನ್ ಇಂಚಸ್ ಬರುತ್ತೆ. ಹ್ಯಾಂಡ್ಸ್ ನೋಡೋಣ. ಹ್ಯಾಂಡ್ಸ್ ಬಂದುಬಿಟ್ಟು ಸಿಕ್ಸ್ ಇಂಚಸ್ ಬರುತ್ತೆ ಫ್ರೆಂಡ್ಸ್. ಸೈಜ್ ತ್ರೀ ನೋಡ್ಬೋದು. ಸೈಜ್ ತ್ರೀಯಲ್ಲಿ ನಿಮಗೆ ಲೆಗ್ಗು ಟ್ವೆಂಟಿ ಇಂಚಸ್ ಬರುತ್ತೆ. ಹ್ಯಾಂಡ್ಸ್ ನೋಡೋಣ. ಇದು ಹ್ಯಾಂಡ್ಸ್ ಕೂಡ ಫೈವ್ ಇಂಚಸ್ ಬರುತ್ತೆ ಫ್ರೆಂಡ್ಸ್. ಹೀಗೆ ನೀವು ಮೂರು ಸೈಜು ಕೂಡ. ಸೈಜ್ ನಂಬರ್ ಒನ್ ಬಂದುಬಿಟ್ಟು ನಿಮಗೆ ಸಿಕ್ಸ್ ಫಿಫ್ಟಿ ಆಗುತ್ತೆ. ಸೈಜ್ ನಂಬರ್ ಟೂ ಬಂದು ಸೆವೆನ್ ಫಿಫ್ಟಿ ಆಗುತ್ತೆ. ಸೈಜ್ ನಂಬರ್ ತ್ರೀ ಬಂದು ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ ಫಿಫ್ಟಿ ರುಪೀಸ್ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.